ಏನೇ ನಿಂಗೆ ಎಲ್ಗೂ ಹೋಗಲ್ವೇನಿ ಕೂಲಿನ? ಹೋಗ್ಬೇಕು ಕಣೆ ಲಸ್ಮಕ್ಕ, ಹೋಗ್ದಿದ್ರೆ ಆಗುತ್ತೇನಮ್ಮ. ಹಾ ಬಟ್ಟೆ ಇದ್ವು ಒಂದೆರಡು ಒಗ್ದಾಕ್ ಬಂದೆ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡೆ ಒಂದ್ ಕ್ಷಣ ಹೊತ್ತು. ಹಾ ಸೀರೆ ಬೇರೆ ಎಲ್ಲ ನಾನು ನೆಂದಂಗಾಗಿತ್ತು, ಅದಕ್ಕೆ ಒಂದ್ ಕ್ಷಣ ಹೊತ್ತು ಆರ್ಕೆಂಬಿ ಅಂತಾನ ನಿಂತ್ಕೊಂಡಿದ್ದೆ. ಹಾ ಆಗ ಇವ್ರಿಗೆ ಜೋಗದ್ನರ್ಗೆ ಆ ಇದನ್ನ ಅದೆಂತದು ಹುಳ್ಳಿಕಾಯಿ ಕೊಯ್ಯಕ್ಕೆ ಹೋಗೋಣ ಅಂತನ ಆ, ಇದ್ದೀನಮ್ಮ. ಹಾ ನೀನ್ ಎಲ್ಗೂ ಹೋಗಲ್ಲಿ? ನಾನು ಅವ್ರಿಗೇನೆ ಹುಳ್ಳಿಕಾಯಿ ಕೊಯ್ಯಕ್ಕೇನೆ, ಅದಕ್ಕೆ ನೀನ್ ಯಾರ್ಗ್ ಹೋಗ್ತೀಯ ಅಂತ ಕೇಳೋಣ ಅಂತ ಬಂದೆ. ಹಾ ನೀನು ಅವ್ರಿಗೆ ಏನಂಗರಿ ಬಿಡು, ಹೆಂಗಾತ್ಲಾಗೆ ಇಬ್ರು ಹೋಗೋಣ ಒಂದೇ ಸಲನ. ಅರೆ ಉಂಡೆ ಇನ್ನ ಇಲ್ ಕಾಣೆ, ಇನ್ನ ಇವಾಗ ಹೋಗಿ ಉಣ್ಬೇಕು. ದೇಶಕ್ಕೆ ಹೋಗಿ ಬಟ್ಟೆ ನೆನಕ್ ಬಂದಿದ್ದೆ, ಕಾಫಿ ಕುಡ್ದಾಳೇನಿ ನೆನಾಕಿ ಆಮೇಲೆ ಬಂದು ಸಾರು ಅನ್ನ ಮುದ್ದೆ ಮಾಡಿಕ್ಕಿ ಹೋಗಿ ಒಗ್ದಾಕಿ ಒಣಗಾಕ್ ಬಂದೆ. ಹಾ ಇವಾಗ ಉಂಡು ವಾಳ್ಬೇಕಮ್ಮ ಕೂಲಿನ. ಹಾ ನೀನ್ ಅಲ್ಲಿ ಉಂಡು ಬಂದೇನಿ? ಹ್ಞೂ ನಾನು ಇದೇ ತಾನೇ ಉಂಡು ಬಂದೆ. ಹಾ ನೀನ್ ಮಾತಾಡ್ಸೋಣ ಅಂತಾನ. ಏನೇ ಗೌರಿ ಗಾರ್ಮೆಂಟ್ಸ್ ಹೊಲ್ಟೇನ ಅಲೇನಿ? ಹಾ ಹ್ಞೂ ಕಣಕ, ಒಂಬತ್ತು ಗಂಟೆಗೆ ಒಳಕ್ ಹೋಗ್ಬಿಡ್ಬೇಕು ಅಲ್ಲಿ. ಹಾ ಅದಕ್ಕೆ ಹೊತ್ತು ಮುಂಚೆ ಹೋಗ್ತಾ ಇದೀನಮ್ಮ. ನೀವು ಉಂಡ್ರೆ ಅಲ್ಲೇನ? ಹ್ಞೂ ಉಂಡ್ವಮ್ಮ. ಅಂದಂಗೆ ನೆನೆಸ್ ಬೈನಾಗ ಯಾತ ತೊಂದಂಗ್ ತೊಂದ್ರೆ ನಿಮ್ಮ ಮನೆಗೆ? ಹಾ ಯಾಕ್ ತಂದ್ರಿ? ಓ ಅದ ವಾಷಿಂಗ್ ಮಿಷಿನ್ ಕಣಕ. ಹಾ ಬಟ್ಟೆ ಒಗ್ಯಕ್ ಆಗ್ತಿರ್ಲಿಲ್ಲ, ಅದಕ್ಕೆ ವಾಷಿಂಗ್ ಮಿಷಿನ್ ತಕೊಂಬಂದ್ವಿ ನೆನ್ನೆ ಸ. ವಾಷಿಂಗ್ ಮಿಷಿನ್ ತಂದ್ರೆ ನೀವು ಎಷ್ಟು ಬಿತ್ತದು? ಹ್ಞೂ ಕಣಕ, ಬಟ್ಟೆ ಒಗ್ಯಕ್ ಆಗ್ತಿರ್ಲಿಲ್ಲ. ನಾನ್ ಬೇರೆ ದಿನ ಗಾರ್ಮೆಂಟ್ಸ್ಗೆ ಹೋಗ್ತೀನ, ನಮ್ಮ ಅಯ್ಯಪ್ಪನು ಗ್ಯಾರೇಜ್ಗೆ ಹೋಗೋದ್ ಕೆಲ್ಸಕ್ಕೆ, ಅದಕ್ಕೇನೆ ಹಾ ನನ್ಗೂ ಬಿಡುವಾಗಲ್ಲ ಅಂತ ಹೇಳಿ ತಾಂಬಂದೆ ಒಂದ. ಹಾ ಅವೇನು ರೇಟ್ ಕೊಟ್ಟಂಗೆಲ್ಲ ಇದಾವೆ, ನಾವು ತಂದಿರೋದು ಹದಿನೇಳು ಸಾವಿರ ರೂಪಾಯಿ. ಹಾ ಸರಿ ಕಣಕ, ನನಗೆ ಟೈಮ್ ಆಗುತ್ತೆ, ಬರ್ತೀನಿ ನಾನು. ಹ್ಞೂ ಸರಿ ಅಮ್ಮ ಹೋಗು. ನೋಡ್ದೇನಿ ಲಸ್ಮಕ್ಕ, ಬರೇ ಗಾರ್ಮೆಂಟ್ಸ್ಗೆ ಹೋಗೋದ್ಕೇನೆ ಹಾ ವಾಷಿಂಗ್ ಮಿಷಿನು ಫ್ರಿಡ್ಜು ಎಲ್ಲ ತಂದಿಕ್ಕೊಂಡೆವಳೆ. ಇನ್ನ ಏನಾನ ಮೇಡಮ್ಮನು ಹಾ ಇಲ್ಲ ಲಚ್ಚರು ಆಗಿದ್ರೆ ಇನ್ ಹೆಂಗ್ ಮೇರಿಯಳು ಏನೋ ಈ ಗೌರಿ. ಹಾ ಏನ್ ಸಿಮೆ ಕಿಲ್ದಳು, ಒಂದೆರಡು ಬಟ್ಟೆ ಒಗ್ಯಕ್ಕಾಗಲ್ಲ ಅಮ್ಮಂಗೆ ಹಾ ವಾಷಿಂಗ್ ಮಿಷಿನ್ ತೋರಿಸ್ಕೊಂಡೆವಳೆ. ಹಾ ಹ್ಞೂ ಕಣೆ ನಿಂಗಮ್ಮ, ಅಲ್ಲ ಗಾರ್ಮೆಂಟ್ಸ್ನಾಗೆ ಕೊಡೋದೇನೆ ಒಂದ್ ಎಂಟು ಹತ್ತು ಸಾವಿರ ರೂಪಾಯಿ ಕೊಡ್ತಾರೋ ಏನೋ, ಅದಕ್ಕೇನೆ ಈ ರೇಂಜಿಗೆ ಬಿಲ್ಡಪ್ ಕೊಡ್ತಾಳೆ. ಏನಂಗೇನೆ ಈ ಊರಾಗ ಯಾರು ಗಾರ್ಮೆಂಟ್ಸ್ಗೆ ಹೋಗಲ್ಲೇನೋ ಅಮ್ಮಂಗೆ. ಹಾ ನೋಡು ವಾಷಿಂಗ್ ಮಿಷಿನ್ ತಂದಿರೋದ. ಹಾ ಗಂಡ ಗ್ಯಾರೇಜ್ಗೆ ಹೋಗ್ತಾನೆ, ಇವಳು ಗಾರ್ಮೆಂಟ್ಸ್ಗೆ ಹೋಗ್ತಾಳೆ. ಇವಳ್ದೊಂದು ಹತ್ತು ಸಾವಿರ ಬರುತ್ತೇನೋ, ಅವ್ನಿಗಿನ್ನೇನು ಒಂದ್ ಹತ್ತು ಹದಿನೈದು ಸಾವಿರ ಕೊಡ್ಬೋದಮ್ಮ ಅಷ್ಟೇನೆ. ಅಷ್ಟಕ್ಕೆ ನೋಡು ಎಷ್ಟು ಮೆರಿತಾಳೆ ಇವಳು ಅಂತಾನ. ಹಾ ಇವಳಿಗೆ ನಾನು ಒಂದ್ ಐವತ್ತು ಸಾವಿರ ಸಂಬಳ ಬರಂಗಿದ್ದಿದ್ರೆ ಇನ್ಯಾಕ್ ಬಿಡು, ಭೂಮಿ ಮೇಲೆ ಇರ್ತಿರ್ಲಿಲ್ಲ ಅನ್ಸುತ್ತೆ ಈ ಗೌರಿ ಕಾಲು, ಹಂಗಾಡ್ತಾಳೆ ಹಂಗೇನೆ. ಹ್ಮ್ ಅದ್ರಾಗೇನು ಸೀರೆ ತಾಮದ್ ಏನ್ ಕೇಳ್ತೀಯ, ಆ ಚೂಡಿದಾರ ತಕೊಂಬದ್ ಏನ್ ಕೇಳ್ತೀಯ, ಮಸ್ತಾಗ್ ಬಟ್ಟೆನೂ ತಾಂಡಿಕ್ಕೆಂತಾಳೆ ಈ ಗೌರಿ. ಒಂದ್ ದಿವ್ಸ ಮನೆಗಿರಲ್ಲ, ಹಂಗ್ ಕೆಲ್ಸಕ್ಕೆ ಹೋಗ್ತಾಳೆ. ಏನಂಗೆ ದೊಡ್ಡ ಕೆಲ್ಸ ನೋಡಿ ಇವಳ್ದು ಹಂಗೆ ಡಿ ಸಿ ಕೆಲ್ಸ ಅಮ್ಮಂಗೆ. ಹಾ ಇಲ್ಲ ಬೈತಾರೆ, ಒಂದ್ ದಿವಸ ಹೋಗ್ದಿದ್ರು ಅಲ್ಲಿ ಬೈತಾರೆ ಹೋಗ್ಬೇಕು ಅಂತ ಹೇಳಿ ಅದೇ ಓಡೋಗ್ತಾಳೆ. ಯಾರ್ದನ ಮದ್ವೆ ಆದ್ರೂ ಹೋಗಲ್ಲ, ಸೋಬ್ನ ಆದ್ರೂ ಹೋಗಲ್ಲ, ಎಲ್ಲೆಲ್ಲಿಗೂ ಹೋಗಲ್ಲ. ಹಾ ಅದ್ರಾಗೆ ಯಾರನ್ನು ಮಾತಾಡ್ಸಲ್ಲ, ಟೈಮ್ ಆತು ಅಂತ ಅದೇ ಹೋಗ್ತಾಳೆ. ಯಾರನ್ನ ಉಂಡೆ ಅಂತ ಅಂದ್ರೂ ಇಲ್ಲ ನನಗೆ ಟೈಮ್ ಆಗುತ್ತೆ ಹೋಗ್ಬೇಕು ಅಂತ ಅದೇ ಹೋಗ್ತಾಳೆ. ಹ್ಮ್ ಫ್ರಿಜ್ಜು ಆಮೇಲೆ ವಾಷಿಂಗ್ ಮಿಷಿನ್ನು ಎಲ್ಲ ತಂದಿಕ್ಕೊಂಡವಳಲ್ಲ, ಅದಕ್ಕೆ ದೌಲತ್ತು. ಹಾ ಯಾರನ್ನೂ ಮಾತಾಡ್ಸಲ್ಲ. ಅಷ್ಟೇ ಅಲ್ಲ ಕಣೆ ಸಾಕಮ್ಮ, ಎಲ್ಲನ ಗ್ಯಾಸ್ ಮೇಲೇನೆ ಅಡ್ಗೆ ಮಾಡೋದು, ಒಂದ್ ದಿವಸನೂ ಒಲೆ ಹಚ್ಚಲ್ಲ. ಹ್ಮ್ ಯಾವಾಗ ನಮ್ಮ ಅಂತಾಗಿದ್ದಾಗ ಅಷ್ಟೇನೆ, ನೀರು ಪಾರು ಕಾಸಂಗಿದ್ರೆ ಮಾತ್ರನ ಒಲೆ ಹಚ್ಚಿ ಕಾಸ್ಕೊಂಡ್ ಒಯ್ಕೆಂತಾಳೆ. ದಿನ ಎದ್ದಾಗ ಬೈನಾಗನು ಗ್ಯಾಸ್ನಾಗೆ ಅಡ್ಗೆ ಮಾಡೋದು. ನಾವು ಗ್ಯಾಸ್ ಮುಗೀತಿ ಅಂತನ ಆ ಕಾಪಿ ಮಾತ್ರ ಗ್ಯಾಸ್ನ ಕಾಸೋದು, ಅಡ್ಗೆ ಎಲ್ಲನ ಒಲೆಗೆ ಮಾಡೋದಮ್ಮ. ಹಾ ಈ ಗೌರಿ ಎಲ್ಲ ಅಡ್ಗೆ ತಿಂಡಿ ಕಾಪಿ ಎಲ್ಲ ಗ್ಯಾಸ್ನಾಗೆ ಮಾಡ್ತಾಳೆ. ಏನ್ರಮ್ಮ ಲಸ್ಮಕ್ಕ, ನಿಂಗಮ್ಮ, ಸಾಕಮ್ಮ, ಯಾರನ್ನೋ ಬೈಕೆ ನಿಂತಿದ್ರ ಮೂರ್ ಜನನು? ಹಾ ಏ ಯಾರನ್ನು ಬೈಕೆ ಮನ್ಗುಂಡಕಯ್ಯ, ಬೈಕೆ ಮೊದಲು ಇಲ್ಲ ಏನೂ ಇಲ್ಲ. ಗೌರಿ ಇವಾಗ ಗಾರ್ಮೆಂಟ್ಸ್ ಹೋದ್ಲು, ಅವಳ ಬಗ್ಗೆನೇ ಮಾತಾಡ್ತಿದ್ವಿ. ನೆನೆಸೇನೋ ವಾಷಿಂಗ್ ಮಿಷಿನ್ ತಂದ್ಲು ಅಂತೆ ಮನೆಗೆ. ಹಾ ನೋಡ್ಗುಂಡಕಯ್ಯ, ಅಲ್ಲ ಅವಳವ್ವ ಅವಳ ಗಣ್ಣವು ಒಂದ್ ನಾಲ್ಕ್ ಜೊತೆ ಐದ್ ಜೊತೆ ಬಟ್ಟೆ ಇರ್ತಾವಮ್ಮ, ಅವನು ಒಗ್ಯಕ್ಕಾಗಲ್ಲ ಅವಳಿಗೆ. ವಾಷಿಂಗ್ ಮಿಷಿನ್ ತರಿಸ್ಕೊಂಡವಳೆ, ಬಟ್ಟೆ ಒಗ್ಯಕ್ಕಾಗಲ್ಲ ಅಂತಾನ. ಹಾ ಅದನ್ನೇ ಮಾತಾಡ್ಕೊಂಡು ನಿಂತ್ಕೊಂಡಿದೀವಿ ನಾವು. ಅವಳ ದುಡ್ಡು ಅವಳ ಮನೆ, ಯಾತನ ತಂದಿಕ್ಕೆಂತಾಳೆ. ನಿಮ್ಗೇನ್ರೇ ಬೇಕು? ಹಾ ವಾಷಿಂಗ್ ಮಿಷಿನ್ನ ತರಿಸ್ಕೆಂಬ್ಲಿ, ಹಾ ಫ್ರಿಡ್ಜನ ತರಿಸ್ಕೆಂಬ್ಲಿ, ನೀವೇನ ದುಡ್ಡು ಕೊಡಂಗಿದ್ದೀರಾ ಅವ್ರಿಗೆ? ಹಾ ಅಲ್ಲ ನಾವೇನು ಕೊಡಂಗಿಲ್ಲ, ಅವಳು ಬರೀ ಗಾರ್ಮೆಂಟ್ಸ್ ಹೋಗಕ್ಕೇನೆ ಹಿಂಗ ಆಡ್ತಾ ಇದ್ದಾಳಲ್ಲ, ಇಷ್ಟೊಂದು ಬಿಲ್ಡಪ್ ಕೊಡ್ತಾಳಲ್ಲ, ವಾಷಿಂಗ್ ಮಿಷಿನು ಫ್ರಿಡ್ಜು ಅದು ಇದು ಅಂತ ಹೇಳಿ ತರಿಸ್ಕೊಂಡು ಅದನ್ನೇ ಮಾತಾಡ್ತಿದ್ವಿ ಅಷ್ಟೇನೆ. ಹಾ ಅವಳು ಏನ್ ತರಿಸ್ಕೊಂಡ್ರೆ ನಮ್ಗೇನಾಗ್ಬೇಕಾಗೈತೆ ಹೇಳು? ಹಾ ಅಲ್ಲ ಎಂತೆಂತಾರನು ಅಡ್ಕೆ ತೋಟ ತೆಂಗಿನ ತೋಟ ಇಕ್ಕೊಂಡಿರೋ ಆ ಬಂಗಾರಮ್ಮನೇನೆ ವಾಷಿಂಗ್ ಮಿಷಿನ್ ತರಿಸ್ಕೊಂಡಿಲ್ಲ, ಬಟ್ಟೆ ಒಗಿತಾಳೆ. ಇವಳು ಬರೀ ಗಾರ್ಮೆಂಟ್ಸ್ಗೆ ಹೋಗ್ತಾಳೆ. ಹಾ ಗಾರ್ಮೆಂಟ್ಸ್ಗೆ ಹೋಗೋ ಇವಳಿಗೆ ಆ ವಾಷಿಂಗ್ ಮಿಷಿನ್ ಯಾಕೆ ಬೇಕು? ಒಗ್ದಾಕ್ಬೋದಮ್ಮ. ಗನ್ವ ಗಾರ್ಮೆಂಟ್ಸ್ಗೆ ಹೋಗೋ ಹೊಟ್ಟತ್ಗೆ ಎದ್ದೇಸ್ಗೆ ಆರು ಗಂಟೆಗೆ ಎದ್ದು ಒಗ್ಗಿದ್ರೆ ಎಲ್ಲ ಆಗ್ತವೆ. ಹಾ ಆ ಬಂಗಾರಮ್ಮಗೆ ಯಾತು ಕೆಲಸ ಇಲ್ಲ, ಎಲ್ಲ ಗಂಡ ಕೂಲರ್ ನಿಕ್ಕಿ ಮಾಡಿಸ್ತಾನೆ, ಮನೆಗೆ ಇರ್ತಾಳೆ, ಅದಕ್ಕೆ ಬಟ್ಟೆ ಒಕ್ಕಂತಾಳೆ. ಇವಳು ಪಾಪ ಗೌರಿ ಎದೇಸ್ಗೆ ಎದ್ದು ಗಾರ್ಮೆಂಟ್ಸ್ ಎದ್ದು ಓಡೋಗ್ಬೇಕು, ಗಂಡ ಬೇರೆ ಗ್ಯಾರೇಜ್ನ ಕೆಲಸ ಮಾಡ್ತಾನೆ. ಹಾ ಅವು ಬಟ್ಟೆ ಎಲ್ಲನ ಗ್ರೀಸು ಪಾಸು ಆಗಿರ್ತಾವಲ್ಲ, ಕೈಯಾಗೆ ಒಗ್ಯಕ್ಕಾಗಲ್ಲ. ಹಾ ಅದಕ್ಕೇನೆ ವಾಷಿಂಗ್ ಮಿಷಿನ್ ತೋರಿಸ್ಕೊಂಡೇವಳ ಅವಳು. ಬಿಡು, ಅವಳು ತರಿಸ್ಕೊಂಡ್ರೆ ನಿಮ್ಗೇನೆ ಕಷ್ಟ? ಹಾ ನಿಮ್ ತಗೇನ ದುಡ್ಡು ಕೇಳಕ್ ಬಂದಿದ್ಲಾ ವಾಷಿಂಗ್ ಮಿಷಿನ್ ತರಬೇಕು ದುಡ್ಡು ಕೊಡ್ರಿ ಅಂತಾನ? ಅಯ್ಯೋ ನಮ್ಗೆ ಸಂಗು ಕಟ್ಟಕ್ಕೆ ದುಡ್ಡಿಲ್ಲ, ಇನ್ನು ಅವಳಿಗೆ ಎಲ್ಲಿ ದುಡ್ಡು ಕೊಡಕ್ ಹೋಗ್ತೀಯ? ಹಾ ಏನೋ ಇನ್ಸ್ಟಾಲ್ಮೆಂಟ್ನಾಗೋ ಯಾತ್ರಾಗೋನೋ ತಂದಿರ್ಬೇಕೇನೋ ಅಷ್ಟೇನೆ. ಅವಳ ತಗಿನೆಲ್ಲ ಕ್ಯಾಶ್. ಹಾ ಕ್ಯಾಶ್ ಕೊಡಕ್ಕೆ ಅವಳಿಗೇನೇನು ಐವತ್ತು ಸಾವಿರ ಸಂಬಳ ಬರುತ್ತೆ, ಬರೋದೇ ಹತ್ತು ಹದಿನೈದು ಸಾವಿರ ಅಷ್ಟೇನೆ. ಅಲ್ಲ ಕಣೆ ಲಸ್ಮಕ್ಕ, ಇವಳಂತೂ ಬುದ್ಧಿ ಇಲ್ಲ, ತತ್ತಾಳೆ ಇನ್ಸ್ಟಾಲ್ಮೆಂಟ್ನಾಗೆ ಅಂತಾನ. ಅವ್ನ ಗಂಡಗಾದ ಬುದ್ಧಿ ಬೇಡ್ವಿ, ಇಂಥವೆಲ್ಲ ಯಾತಕ್ಕೆ ನಮ್ಗೆ ಒಳ್ಳೆಗೆ ಅಂತಾನ ಹೇಳೋದ್ ಬೇಡ್ವಿ ಅವನು. ಹಾ ಏ ಆ ಗಂಡನು ಅಂತಾನೆ ತಗ, ಇವಳು ಹೇಳ್ದಂಗ್ ಕುಣಿತಾನ ಅವನು. ಹಾ ಅದಕ್ಕೆ ಮತ್ತೀಗ ಇವಳು ಇಷ್ಟೊಂದು ಬಿಲ್ಡಪ್ ಕೊಡೋದು. ಅವನೇನ ಬಿಗ್ಗೆಗಿದ್ದಿದ್ರೆ ಅವಳು ಯಾಕೆ ಹಿಂಗ್ ಮೆರಿತಿದ್ಲಿ ಅವಳು? ಆ.
ಆಹಾಹಾಹಾ, ಅದೇನ್ ಮಾತು ಅಂತ ಆಡ್ತೀರ ನೀವೆಲ್ಲಾರೂನು? ಹಾ ಅಲ್ವೇ, ಇಬ್ರು ಕೆಲ್ಸಕ್ಕೆ ಹೋಗ್ತಾರ, ಅವ್ರು ದುಡಿತಾರೆ, ತಾಂತಾರೆ. ಅವ್ರ ದುಡ್ನಾಗ ಅವರು ಇನ್ಸ್ಟಾಲ್ಮೆಂಟ್ನಾಗೋ ಯಾತ್ರಾಗೋ ಒಟ್ನಲ್ಲಿ ತಾಂಡು ತೀರಿಸ್ತಾರೆ. ಹಾ, ಎಲ್ಲೋ ಏನು ಯಾರ್ ತಾವು ಏನು ಸಾಲ ಮಾಡಿ ಊರ್ ಬಿಟ್ಟು ಹೋಗ ಅಂತಾರಲ್ಲ ಅವರು. ಗಾರ್ಮೆಂಟ್ಸ್ಗೆ ಹೋಗ್ತಾಳಲ್ಲ, ಎದ್ದಾಗಿಂದ ಬೇಗ ತಕ ನಿಂತ್ಕೊಂಡು ಕೆಲಸ ಮಾಡ್ಬೇಕಂತೆ. ಅಲ್ಲಿ ಬಂದು ಬಟ್ಟೆ ಒಗೆಯಕ್ಕಾಗಲ್ಲ. ಹಾ, ಬಟ್ಟೆ ಅದು ಅಲ್ದೇನೆ ಅವ್ರ ಗಣ್ಣವು ಗ್ರೀಸು ಪಾಸು ಆಗಿರ್ತವೆ, ಜಾಸ್ತಿ ಕೊಳೆ ಆಗಿರ್ತವಂತೆ. ಕೈಯಾಗ ಉಜ್ಜಿರೆ ಕೈಯೆಲ್ಲ ನೋಯ್ತವೆ. ಅದಕ್ಕೇನೆ ವಾಷಿಂಗ್ ಮಿಷಿನ್ ತೋರಿಸ್ತಾ ಇದೀನಿ ಕಣ್ಗುಂಡಜ್ಜಿ ಅಂತ ನಾನು ಅಂತ ಹೇಳಿದ್ಲು. ಬಾಯಿ ಮುಚ್ಕೊಂಡು ನಿಂತ್ಕೊಳ್ರಿ, ಅವ್ರಿಗೆ ಅವಶ್ಯಕತೆ ಐತೆ ವಾಷಿಂಗ್ ಮಿಷಿನ್, ಅದಕ್ಕೆ ತೋರಿಸ್ಕೊಂಡೆ ಅವಳೆ. ನಿಮ್ಗೇನ್ ಕಷ್ಟ? ಹಾ, ನಿಮ್ ತಗೆ ಚೆನ್ನಾಗಿದ್ರು ಸಹಿಸ್ಕೆಮಕ್ಕಾಗಲ್ಲ ನಿಮಗೆ. ನೋಡಿ ಯಾರನ್ನ ನಾನು ನೀವು ಮಾಡೋದು ಇಲ್ಲ, ಮಾಡಿರೋ ನೋಡಿ ಸಹಿಸ್ಕೆಮಕ್ಕೂ ಆಗಲ್ಲ ನಿಮಗೆ. ಭಾನುವಾರ ಇರುತ್ತಲ್ಲ ಗುಂಡಕಯ್ಯ, ಭಾನುವಾರ ಒಕ್ಕಂಡ್ರಾತು ವಾರಕ್ಕೊಂದ್ಸರಿ ಬಟ್ಟೆನ. ಹಾ, ಗನವಾಗಿ ಆ ಚಂದ್ರಮ್ಮ ಮತ್ತೆ ಆಗ ಆ ಗೀತಮ್ಮ ಎಲ್ಲಾರು ಹೋಗ್ತಾರಲ್ಲ, ಅವ್ರು ಭಾನುವಾರ ಎದ್ದೇಸ್ಗೆ ಎದ್ದು ಬಟ್ಟೆ ಎಲ್ಲ ಒಗ್ದಾಕ್ತಾರಮ್ಮ. ಹಾ, ಅಲ್ಲ ಹಿಂಗೆ ಬೇಕಾ ಬಿಟ್ಟಿನ ವಾಷಿಂಗ್ ಮಿಷಿನು, ಫ್ರಿಡ್ಜ್, ಹಾ ಎರಡ್ ತಿಂಗ್ಳಿಗೆ ಒಂದ್ಸರಿ ಗ್ಯಾಸು ಎಲ್ಲ ತೊಂದ್ರೆ ದುಡ್ಡಿನ ಗುಂಡಕೈ ಉಳಿಯುತ್ತೆ? ಹಾ, ಒಂದಿಷ್ಟು ಉಳಿಸ್ಕೊಂಡ್ರೆ ಮುಂದೆ ಯಾತ್ಕನ ಕಷ್ಟ ಸುಖಕ್ಕಾಗುತ್ತೆ ಅಂತ ನಾವ್ ಹೇಳ್ತಿರೋದು ಅಷ್ಟೇ. ಹಾ, ನಮ್ಗೇನ್ ಹೊಟ್ಟೆ ಉರಿ ಇಲ್ಲಮ್ಮ, ಅವ್ರು ಯಾತಾದ್ರೂ ತಂದ್ಕೊಂಬ್ಲಿ. ಹಾ, ಏ ಲಸ್ಮಕ್ಕ, ದುಡಿದ್ರೆ ನೀನು ಎಲ್ಲಾನು ತಕೋಬೋದು. ಹಾ, ನೀವು ಒಂದ್ ದಿವಸ ಕೂಲಿ ಹೋದ್ರೆ ಒಂದ್ ದಿವಸ ಹೋಗಲ್ಲ. ನೀವು ಗಾರ್ಮೆಂಟ್ಸ್ಗೆ ಹೋಗ್ರಮ್ಮ ದಿನಾನ, ಗಾರ್ಮೆಂಟ್ಸ್ಗೆ ಹೋದ್ರೆ ನೀವು ಎಲ್ಲ ತಕೋಬೋದು. ಓಹೋ, ಅದು ಮಾತ್ರ ಆಗಲ್ಲ. ಗಾರ್ಮೆಂಟ್ಸ್ಗೆ ಹೋದ್ರೆ ನಿಂತ್ಕೊಂಡೇ ಮಾಡ್ಬೇಕು, ನಮ್ ಕೈಲಿ ಆಗಲ್ಲ. ಹಾ, ಅಲ್ಲಿ ಊಟ ಕೊಡಲ್ಲ, ಕಾಪಿ ಕೊಡಲ್ಲ, ಅದನ್ ಕೊಡಲ್ಲ, ಇದನ್ ಕೊಡಲ್ಲ ಅಂತ ಹೇಳ್ತೀರಾ? ಹಾ, ಅದನ್ನೆಲ್ಲ ಸಹಿಸ್ಕೊಂಡು ಗೌರಿ ಹೋಗ್ತಾ ಇದ್ದಾಳೆ. ನೀವು ನೋಡಿದ್ರೆ ವಾರದಾಗ ಎರಡು ದಿವಸ ಕೂಲಿ ಹೋಗ್ತೀರಾ, ಎರಡು ದಿವಸ ಮನೆಯಾಗಿರ್ತೀರಾ, ಬಟ್ಟೆ ಒಗಿಬೇಕು, ಚೆನ್ನಾಗಿಲ್ಲ ಅದು ಇದು ಅಂತಾನ. ಹಾ, ನೀವು ಗಾರ್ಮೆಂಟ್ಸ್ಗೆ ಹೋಗ್ರಿ, ನೀವು ತಕೋಬೋದು ಅಂತವೆಲ್ಲನ. ಬೇಡಮ್ಮ, ನಮಗೆ ಗಾರ್ಮೆಂಟ್ಸ್ ಮಾಡಕ್ಕಾಗಲ್ಲ. ಹಾ, ಅಲ್ಲಿ ಹೋದ್ರೆ ಅಷ್ಟೇನೆ ಸಾಯಿಸ್ತಾರ ಹಂಗೇನ್, ಬೈತಾರಂತೆ ಅಲ್ಲಿ ಸೂಪರ್ವೈಸರ್ ಬಾಯಿಗೆ ಬಂದಂಗೇನ್. ನಮ್ಗೆ ಅಂತವೆಲ್ಲ ಬೈಗ ಬೈಸ್ಕೆಮಕ್ಕಾಗಲ್ಲ ಹಂಗೆಲ್ಲ. ಹಾ, ಇವಳು ಅದ್ ಹೆಂಗ್ ಬೈಸ್ಕೊಂಡು ಹೋಗ್ತಾಳೋ ಏನೋ. ಆಹಾ, ಬೈಸ್ಕೆಮಕ್ ಮಾತ್ರ ಆಗಲ್ಲ. ಹಿಂಗೆ ಬ್ಯಾರೆ ನಾ ಆಡ್ಕೇಳ್ರಿ ಅಂದ್ರೆ ಚೆನ್ನಾಗಿ ಆಡ್ಕೆಂತೀರಲ್ಲ ನಿಂತ್ಕೊಂಡು. ಹಾ, ಅವರುನು ಎಲ್ I C ಅದು ಇದು ಅಂತ ಹೇಳಿ ಕಟ್ಕೆಂತ ಇದಾರೆ. ಅವ್ರಿಗೂ ಚೆನ್ನಾಗಿ ಗೊತ್ತೈತಿ ಕಷ್ಟ ಸುಖಕ್ಕೊಂದಿಷ್ಟು ದುಡ್ಡು ಉಳಿಸ್ಕೋಬೇಕು ಅಂತಾನ. ಹಾ, ಗಂಡ ಹೆಂಡತಿ ಇಬ್ರು ಉಳಿಸ್ಕೊಂಡು ಅದ್ರಾಗೆ ಇಂಥದೆಲ್ಲ ತಕೊಂಡು ಇನ್ಸ್ಟಾಲ್ಮೆಂಟ್ನ ಕಟ್ಕೊಂಡು ದುಡ್ಡನ್ನು ಉಳಿಸ್ಕೊಂಡು ಹೆಂಗೋನ ಇಬ್ರು ಸುಖವಾಗಿ ಐದಾರೆ. ಅಂತಾರ ಬಗ್ಗೆ ಇಲ್ದೇ ಇರೋದೆಲ್ಲ ನಾ ಮಾತಾಡ್ಬೇಡ್ರಿ. ಹಾ, ಸಾಧ್ಯ ಆದ್ರೆ ನೀವು ದುಡ್ದು ತಾಮಕ್ ನೋಡ್ರಿ, ತಾಂಡಿರೋರ್ನ ಹಿಂಗೆ ಆಡ್ಕೆಮಕ್ ಹೋಗ್ಬೇಡ್ರಿ, ಕೊಂಕ್ ಮಾತಾಡಿ. ಹಾ, ನಡೀರಿ, ಕೂಲಿ ಪಾಲಿ ಹೋಗ್ಬೇಕೇನ, ಉಂಡು ನಡೀರಿ. ನಡಿಯ ನಿಂಗಮ್ಮ, ಇನ್ನೊಬ್ರು ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕಾಗೈತಿ. ಹಾ, ಕೂಲಿ ಹೋಗಕ್ ಟೈಮ್ ಆಗುತ್ತೆ, ನಡಿ ಹೋಗೋಣ. ಹಾ, ಉಂಡ್ ಬರೋಕ್ ಜಲ್ದು. ಹ್ಞೂ ಕಣೆ ನಿಂಗಿ, ನಾನು ಇನ್ನ ಉಂಡಿಲ್ಲ, ಉಂಡ್ ಬತ್ತೀನಿ. ಹಾ, ನಾನು ಅವ್ರಿಗೆ ಜೋಗದ್ನರ್ಗಿನಿ ಹುಳಿ ಗಿಡ ಕೊಯ್ಯಕ್ ಬತ್ತೀನಿ, ನಾನು ಕರ್ಕೊಂಡು ಹೋಗ್ರಿ ಹೆಂಗ ಹೋಗ್ಬೇಕಾರಿ, ಅದನ್ನೇ ಹೇಳೋಣ ಅಂತ ಬಂದೆ. ಹಾ, ಉಂಡ್ ಬತ್ತೀನಿ ಜಲ್ದು. ಹ್ಞೂ ಹೋಗು ಜಲ್ದು ಉಂಡ್ ಬಾ, ನಾನು ಒಂದಿಟ್ಟು ಉಂಡು ಬತ್ತೀನಿ. ನೋಡಿರೇನ್ರಪ್ಪ ನಮ್ಮ ಹೆಂಗಸ್ರು ಹೆಂಗ ಇದಾರೆ ಅಂತಾನ. ಇವರು ಉಂಡ್ರು ಸಹಿಸ್ಕೆಮಲ್ಲ, ಉಪವಾಸ ಇದ್ರು ಸಹಿಸ್ಕೆಮಲ್ಲ. ದಿನಾ ಕೆಲ್ಸಕ್ಕೆ ಹೋದ್ರೆ ದಿನಾ ಹೋಗ್ತಾಳೆ, ಏನು ಅತ್ಯಾಸೆಳಪ್ಪ ಇವಳು ಅಂತಾರೆ. ಅದೇ ಕೆಲ್ಸಕ್ಕೆ ಹೋಗ್ದಾಗ ಮನೆಗಿರು ಇವಳಂತ ಸೋಂಬೇರಿ ಯಾರು ಇಲ್ಲ ನಮ್ಮೂರಾಗೆ ಅಂತ ಬೈಕೆ ಅಂತಾರೆ. ಹಾ.
ಇಂಥ ಹೆಂಗಸ್ರು ನಿಮ್ಮೂರುಗಳಾಗ ಒಯ್ದಾರ? ಇದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.